ಸೂಪರ್ ಆಗಿದೆ.
Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬೆಳಗ್ಗೆ ಎದ್ದು ಹಸುವಾಗ್ತಾ ಇದೆ, ಅದು ಕೂಡ ಟಿನ್ ಫಿಶ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ರು. ಇದರಲ್ಲಿ ಟ್ಯೂನಾ ಫಿಶ್ ಇರುತ್ತೆ, ಹಾಗೆ ಬೇರೆ ಬೇರೆ ಮೀನು ಕೂಡ ಇರುತ್ತಲ್ಲ. ಬೂತಾಯಿ ನಾನು ನೋಡಿದ್ದೀನಿ, ಬಟ್ ನಾನು ತಿಂದದ್ದು ಯಾವತ್ತೂ ಕೂಡ ಇದೇ ಮಾತ್ರ. ನೀವು ಕೂಡ?
ನಾನು ಬೂತಾಯಿ ತಿಂದಿದ್ದೇನೆ, ಅದು ಸಪ್ರೇಟ್, ಅದು ಡಿಫ್ರೆಂಟ್. ಅದು ಈ ಥರ ಫ್ರೈ ಎಲ್ಲ ಮಾಡ್ತಲ್ಲ, ಹಾಗೆ ತಿನ್ನೋದು ಅದು.
ಹೌದಾ? ನಾನು ಯಾವತ್ತೂ ತಿಂದಿಲ್ಲ. ನಾನು ಯಾವತ್ತೂ ತಿಂದದ್ದು ಇದೇ ಥರನೇ. ಬಂದಾಗಿಂದ ಯಾವತ್ತೂ ತಿಂದೇ ಇಲ್ಲಾಗಿತ್ತು ಇಲ್ಲಿ ಬಂದ ನಂತರ. ಸೊ ಆ ದಿನ ತಗೊಂಡು ಬಂದಿದ್ವಿ ನಾವು, ಹಾಗೆ ಒಂದೇ ತಗೊಂಡು ಬಂದದ್ದು. ನಂತರ ಇದ್ರ ಜೊತೆ ಚಪಾತಿ, ಬೆಳಗ್ಗಿನ ಬ್ರೇಕ್ಫಾಸ್ಟ್. ಈ ಥರ ನಾನು ಹಾಫ್ ಫ್ರೈ, ಹಾಫ್ ಫ್ರೈ ಅಲ್ಲ, ಜಸ್ಟ್ ಫ್ರೈ ಮಾಡಿ ಇಡ್ತೀನಿ ಮೊದಲನೇ ದಿನನೇ. ನಂತರ ಫಟಾಫಟ್ ಅಂತ ಫ್ರೈ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಗಟ್ಟಿ ಕೂಡ ಆಗಲ್ಲ, ಸಾಫ್ಟಾಗೇನೆ ಇರುತ್ತೆ. ಬ್ರೇಕ್ಫಾಸ್ಟನ್ನು ಮಾಡ್ತೀವಿ. ಬೆಳಗ್ಗಿನ ಬ್ರೇಕ್ಫಾಸ್ಟ್ ಚಪಾತಿ ಹಾಗೂ ಟ್ಯೂನಾ ಫಿಶ್. ಟ್ಯೂನಾ ಫಿಶ್ ತುಂಬಾ ಚೆನ್ನಾಗಿ ಇರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಬಟ್ ಈ ಥರ ನಾನು ಮಾಡೋದು ಫಸ್ಟ್ ಟೈಮು. ಹಾಗೆ ಇದು ಮಾಡಿ ಕೂಡ ಕಂಪ್ಲೀಟ್ ಆಯಿತು, ಸೈಡಲ್ಲಿ ಇಟ್ಟಿದ್ದೀನಿ. ಹಾಗೆ ಮತ್ತೊಂದು ಸೈಡಲ್ಲಿ ಚಪಾತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಮತ್ತೊಂದು ಸೈಡಲ್ಲಿ ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎರಡು ಒಂದೇ ಸಲ ಆಗ್ತಾ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಕಪ್ಪನ್ನು ಡಮರ್ ಆಯಿತು, ಫುಲ್ಲು ಚೂರು ಚೂರಾಗಿದೆ ನೋಡಿ. ಬ್ರೇಕ್ಫಾಸ್ಟ್ ರೆಡಿಯಾಗಿದೆ, ಇವಾಗ ತಿಂತೀನಿ ನಾನು. ಇದರ ಸ್ಯಾಂಡ್ವಿಚ್ ತುಂಬಾ ಚೆನ್ನಾಗಾಗತ್ತೆ, ಬಟ್ ನನ್ನ ಗಂಡನಿಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ರು. ನನಗೆ ಈ ಥರ ನಾನು ಯಾವತ್ತೂ ತಿಂದದ್ದು ನನಗೆ ನೆನಪಿಲ್ಲ. ಯಾವತ್ತೂ ನಾನು ತಿಂದದ್ದು ಸ್ಯಾಂಡ್ವಿಚ್ ಫಸ್ಟ್ ಟೈಮ್.
ಇದು ಈ ಥರ ನನ್ನ ರೂಮ್ಮೇಟ್ ಎಲ್ಲ ಮಾಡ್ತಿದ್ರು, ತುಂಬಾನೇ ಚೆನ್ನಾಗಿ.
ಇವರೇ ಹೇಳೋದು ಈ ರೆಸಿಪಿ, ಅವ್ರು ಹೇಗೆ ಹೇಳಿದ್ರು ಹಾಗೆ ನಾನು ಮಾಡೋದು. ನಾನು ಯಾವತ್ತು ಸ್ಯಾಂಡ್ವಿಚನ್ನು ತಿಂದಿದ್ದೀನಿ, ಹಾಗೆ ಇವತ್ತು ಸ್ಯಾಂಡ್ವಿಚೇ ಮಾಡುವ ಅಂತ ಹೇಳಿದ್ದೆ, ಬೇಡ ಅಂತ ಹೇಳಿದ್ರು. ಈ ನೋಡಿ, ಯಾವತ್ತೂ ಕೂಡ ನನಗೆ ಇದೇ ಥರ ಬೇಕು. ಯಾವುದು ಬೇಕಾದರೂ ಇರಲಿ, ಕಾಫಿ, ಟೀ, ಬ್ಲ್ಯಾಕ್ ಟೀ ಯಾವುದು ಬೇಕಾದರೂ ಇರಲಿ, ನನಗೆ ಫುಲ್ ಬೇಕು. ಆವಾಗ ಮಾತ್ರ ನನಗೆ ಕುಡ್ದಾಗೆ ಆಗತ್ತೆ. ಇವನ್ ನೆಂಟರ ಮನೇಲೆಲ್ಲ ಹೋದಾಗ ತುಂಬ ಕ್ಲೋಸ್ ಫ್ಯಾಮಿಲಿ ಇರತ್ತಲ್ವ, ಅಕ್ಕ ಹಾಗೆ ಅತ್ತೆಂದಿರಲ್ಲ, ಅವರಿಗೆಲ್ಲ ನಾನು ಡೈರೆಕ್ಟಾಗಿ ಹೇಳೋದು, ಅತ್ತೆ ನಮಗೆ ಫುಲ್ ದೊಡ್ಡ ಕಪ್ಪಲ್ಲಿ ಕೊಡಿ ಅಂತ ಡೈರೆಕ್ಟಾಗಿ ಹೇಳೋದು. ಹೀಗೆ ಸ್ವಲ್ಪ ದೂರದ ಪರಿಚಯ ಎಲ್ಲ ಇದ್ದಿದ್ರೆ ಎಷ್ಟು ಕೊಡ್ತಾರೆ ಅಷ್ಟು ಕುಡ್ಕೊಂಡು ಮತ್ತೆ ಮನೆಗೆ ಬಂದು ಮತ್ತೆ ನಾನು ಕುಡಿತೀನಿ. ಹಾಗೆ ಇವಾಗ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ, ಬನ್ನಿ ಮಾಡುವ.
ಓಕೆ.
ತಿಂದಾಯ್ತು, ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡೋದು. ಇದೇ ತರ ಗ್ಲಾಸ್ ಮತ್ತೊಂದಿತ್ತು ರೆಡ್ ಅಲ್ಲಿ, ಇದು ಎಲ್ಲೋ ಅಲ್ಲ, ಇದು ರೆಡ್. ಜಸ್ಟ್ ಆವಾಗ ಟೀ ಹಾಕೋ ಮುಂಚೆನೆ ಅವರು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇಟ್ಟಿದ್ರು, ಹೊಡೆದೋಯ್ತು. ಇವಾಗಲೂ ಇವತ್ತಿನ ದಿನ ಒಂದು ಗ್ಲಾಸ್ ಸಣ್ಣ ಆಗಿದೆ.
ಅದಕ್ಕೂ ಮುಂಚೆ ಒಂದು ಗ್ಲಾಸ್ ಹೊಡೆದಾಕಿದ್ಯಲ್ಲ ನೀನು.
ಬೇಜಾರಾಯಿತು. ಹೌದು, ಇವತ್ತು ಕೂಡ ಹೋಯ್ತು. ಏನು ಮಾಡೋದು, ಏನು ಮಾಡ್ಲಿಕ್ಕಾಗಲ್ಲ. ಅದು ಒಂದು ಒಳ್ಳೇದು, ಅವ್ರು ಬೈಯಲ್ಲ, ಆರಾಮಾಗಿ ತೆಗೀರಿ ಆರಾಮಾಗಿ ತೆಗಿ, ಕೈಗೆ ತಾಗತ್ತೆ. ಹೊಡೆದೋದು ಟೆನ್ಷನ್ ನನಗೆ, ಹಾಗೆ ಅವರಿಗೆ ನನ್ನ ಕೈಗೆ ತಾಗತ್ತೆ ಅನ್ನೋ ಟೆನ್ಷನ್, ಅದು ಒಂದು ಖುಷಿ ಆಗುತ್ತೆ. ಬೈಸ್ಕೊಳ್ಳೋದು ಒಂದಿಲ್ಲ ಅಂತ.
ಒಡೆದೋಗಿದ್ದನ್ನ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ
ಹೌದು, ನನಗೆ ಜಾಸ್ತಿ ಬೇಜಾರಾಗುತ್ತೆ, ಕೈಗೆ ತಾಗಿದ್ರು ಪರವಾಗಿಲ್ಲ, ಹೊಡೆದೋಗ್ಬಾರ್ದಾಗಿತ್ತು ಅಂತ. ಓಕೆ, ನೋ ಪ್ರಾಬ್ಲಮ್,
ನಮಗೆ ಮನುಷ್ಯರು ಇಂಪಾರ್ಟೆಂಟ್, ವಸ್ತುಗಳಲ್ಲ.
ಹೌದು, ಬಟ್ ನಾನು ಯಾವತ್ತೂ ಕೂಡ ಹಾಗೆ ಏನಾದರೂ ನಾನು ಯಾವತ್ತೂ ಕೂಡ ಹಾಗೇನೆ ಫಟಕ್ ಅಂತ ಭಯ ಪಟ್ಟು ಬಿಡ್ತೀನಿ. ನನಗೇನಾಗತ್ತ ಅಂತ ಅನ್ನೋದು ಭಯ ಇರಲ್ಲ ಅಲ್ಲ. ತುಂಬಾ ಟೈಮ್ ಅದೇ ತರ ಆಗಿದಲ್ಲ.
ನನ್ಗೆ ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಇಲ್ಲ, ಅದು ತಗೊಳ್ಬೋದು.
ನನಗೂ ಕೂಡ ಮನುಷ್ಯರ ಮೇಲೆ ಕಾಳಜಿ, ಸಾಮಾನ್ ಮೇಲೆ ಅಲ್ಲ. ಅದು ಕೂಡ ಆ ಟೈಮಲ್ಲಿ ಭಯ ಆಗುತ್ತೆ ಅಷ್ಟೇ. ಫೇಸ್ ಪ್ಯಾಕನ್ನು ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿದ್ದು. ಕಡಲೆ ಹಿಟ್ಟು ಹಾಗೆ ಹಳದಿ ಹಿಟ್ಟು ಹಾಗೆ ಮೊಸರು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಿಕ್ಕನ್ನು ಇಟ್ಟು ಬೇಸ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿದ ತಕ್ಷಣ ಮಾತಾಡಬಾರ್ದು, because full crack ಆಗಿ ಬರುತ್ತೆ ಅಂತ. ಮಾತಾಡದೇ ಇದ್ದಿದ್ರೆ ಫುಲ್ಲು ಟೈಟಾಗಿ ಬರುತ್ತೆ. ಜಸ್ಟ್ ಇವಾಗ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಹಾಗೆ ತುಂಬಾ ಮನಸ್ಸಾಗ್ತಾ ಇದೆ ಎರಡು ಜಡೆಯನ್ನು ಹಾಕ್ಕೊಳ್ಬೇಕು ಅಂತ. ಸ್ಕೂಲಿಗೆಲ್ಲ ಹೋಗುವಾಗ ಹಾಕ್ಕೊಳ್ತಿದ್ವಲ್ವ ಆ ಥರ. ನಂತರ ಹಾಕ್ಕೊಳ್ತೀನಿ ಫೇಸ್ ವಾಶ್ ಆದ ನಂತರ. 15 ನಿಮಿಷ ಆಗಿದೆ ನೋಡಿ, ಫುಲ್ಲು ಡ್ರೈ ಆಗಿದೆ. ಇವಾಗ ತೆಗಿತೀನಿ. ಮತ್ತೆ ಕೂಡ ಡ್ರೈ ಆಗಿದ್ರೆ ಓಕೆ, ಬಟ್ ನಾನು ತೆಗೆಯುವಾಗ ತುಂಬ ನೋವಾಗುತ್ತೆ. ನೋಡಿ, ತುಂಬ ನೋವಾಗ್ತಾ ಇದೆ. ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ ನೋಡಿ. ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ಸ್ವಲ್ಪ ಗ್ಲೋವಿಂಗ್ ಆಗಿ ಕಾಣ್ತಾ ಇದೆ. ಹಾಗೆ ಅಷ್ಟೇ, ಇದು ಒಂದು 1 ಅವರ್ ಅಥವಾ 2 ಅವರ್ ಸ್ವಲ್ಪ ಗ್ಲೋ ಆಗಿ ಕಾಣಿಸುತ್ತೆ. ನಂತರ ನಾರ್ಮಲ್ ಹೇಗೆ ಕಾಣಿಸ್ತೀನಿ ಹಾಗೆ. ಇವೆಲ್ಲ ನಾನು ಮಾಡೋದು ಜಸ್ಟ್ ಫೇಸ್ ಟ್ಯಾನ್ ಆಗುತ್ತಲ್ವ, ಅದಕ್ಕೋಸ್ಕರ. ಹಾಗೆ ಫೇಸ್ ಅಂತ ಹೇಳಿದ್ಮೇಲೆ ಕೇರ್ ತಗೊಳ್ಳೇಬೇಕು, ಅದಕ್ಕೋಸ್ಕರ ಕ್ಯಾರಿಂಗನ್ನು ತಗೊಳ್ಳೋದು. ಬೆಳ್ಳಗಾಗಬೇಕು ಆ ಥರನ ಏನಲ್ಲ. ನನಗೆ ಗೊತ್ತಿರೋ ಪ್ರಕಾರ ಏನೂ ಕೂಡ ಹಚ್ಚಿದ್ರೂ ಕೂಡ ಏನಂತಾರೆ ಬೆಳ್ಳಗಾಗಲ್ಲ. ಹಾಗೆ ಜಸ್ಟ್ ಫೇಸಿಗೆ ಕೇರ್ ತಗೊಳ್ಳೋದು ಅಷ್ಟೆ. ಹಾಗೆ ಇವೆಲ್ಲ ನಾನು ಊರಲ್ಲಿ ಮಾಡಲ್ಲ, ಜಸ್ಟ್ ಇಲ್ಲಿ ಮಾಡಿದ್ದೀನಿ. Because ನಾನು ಊರಲ್ಲಿ ಮಾಡೋದು ಫೇಶಿಯಲ್ಸ್. ಗೋಲ್ಡನ್ ಕಿಟ್ ಇದೆ, ಬನಾನಾ ಕಿಟ್ ಇದೆ, ವೈನ್ ಕಿಟ್ ಇದೆ, ಅದರಿಂದ ಮಾಡ್ಕೊಳ್ತೇನೆ ಯಾವಾಗಾದರೂ ಫ್ರೀ ಆದಾಗ. ಮನೇಲಿ ಚಿಕ್ಕದಾದ ಒಂದು ಪಾರ್ಲರೇ ಇದೆ ಅಂತ ಹೇಳ್ಬೋದು, ನನಗೋಸ್ಕರ ಮಾತ್ರ, ಬೇರೆಯವ್ರಿಗೋಸ್ಕರ ಯಾರಿಗೂ ನಾನು ಮಾಡಲ್ಲ. ನಂಗೆ ಬೇರೆಯವ್ರಿಗೋಸ್ಕರ ಎಕ್ಸ್ಪೆರಿಮೆಂಟ್ ಮಾಡೋದು ಕೂಡ ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನೇ ಮಾಡ್ಕೊಳ್ತೀನಿ. ಏನಾದರೂ ಮಿಸ್ಟೇಕ್ ಎಲ್ಲ ಆಗಿದ್ರೆ ನನಗೆ ಬೇಡ ಅಂತ ಅವೆಲ್ಲ, ಹಾಗೆ ನಾನೇ ಮಾಡ್ಕೊಳ್ಳೋದು. ಹಾಗೆ ಅಷ್ಟೇ.
ಇವಾಗ 2 ಜಡೆಯನ್ನು ಹಾಕ್ಕೊಳ್ತೀನಿ. ಶಾಪ್ ಹಾಕೊಂಡು ಬಂದೆ. ಹಾಗೆ 2 ರಬ್ಬರ್, ಸೇಮ್ ಸೇಮ್ ರಬ್ಬರ್ ಸಿಕ್ಕಿದೆ ನೋಡಿ. ಸಿಕ್ಕಿದೆ ಅಂದರೆ ನನ್ನ ಹತ್ರ ಇದೆ ತುಂಬಾ, ಅದರಲ್ಲೇ ಸೇಮ್ ಸೇಮ್ ತೊಗೊಂಡಿದ್ದೀನಿ. ಇವಾಗ 2 ಜಡೆಯನ್ನು ಹಾಕ್ಕೊಳ್ತೀನಿ. ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ, ಆದರೂ ಕೂಡ ಹಾಕ್ಕೊಳ್ತೀನಿ. ತುಂಬ ಲಾಂಗ್ ಟೈಮ್ ಆಯ್ತಲ್ವ ಆಗದೆ, ಒಂದು 3-4 ಇಯರ್ಸ್ ಆಯಿತು.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ತೆಗೀರಿ, ಯಾರೋ ಬಂದಿದ್ದಾರೆ
ಓಕೆ, ನೋಡ್ತೀನಿ. ಮೇ ಬಿ ನೀರಿನವ್ರು ಇರಬೇಕು.
ಅಷ್ಟೆ. ನೈ ವहाँ पे रहना. ಹಾಂ, ರಕ್ತ 2 ಬಾಟಲನ್ನು ತಗೊಂಡಿದ್ದಾರೆ. ಬೇರೆ ಕಂಪನಿದೆ ಅದು ಆ್ಯಕ್ಚುಲಿ. ನಮ್ಗೆ ಇವಾಗ 5-6 ಬಾಟಲ್ ಇಟ್ಕೊಳ್ಳೋದು ಕೂಡ ತುಂಬ ಕಷ್ಟ.
ಇರಲಿ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಅವರಿಗೆ ರಿಟರ್ನ್ ಕಳಿಸಿದ್ರೆ ಆಯಿತು.
ಮತ್ತೆ ತೊಗೊಳೋದು ಬೇಡ ಅವ್ರ ಹತ್ರ.
ಸರಿ.
ಎಷ್ಟು ಕಿಚನಲ್ಲಿ ಎಷ್ಟು ಬಾಟಲ್ಸ್ ತುಂಬಿರತ್ತೆ, ನೀರು ಬಾಟಲ್. ಖುಷಿ ಆಗ್ತಾ ಇದೆಯಾ? ನೀವು ಫಸ್ಟ್ ಟೈಮ್ ಅಲ್ಲ ಈ ಥರ ನೋಡೋದು?
ಹ್ಞೂ,
ಕೂದಲು ತುಂಬಾ ಉದುರುತ್ತೆ ನಂದು. ಇವಾಗಲೇ ಎಷ್ಟು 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 ಇದಾಗಿದೆ ನೋಡಿ, ಬಾರೀಕಾಗಿದೆ.
ಇದು ನೋಡಿ,
ಮತ್ತು ಸ್ವಲ್ಪ ವರ್ಷದಲ್ಲಿ ಗೊತ್ತಿಲ್ಲ ಏನಾಗತ್ತೋ ಅಂತ, ಸರಿಯಾಗಿ ಕಾಣ್ತಾ ಇಲ್ಲ. ಹಾಗೆ ಇವರು ನನಗೆ ಪಾಕೆಟ್ ಮನಿ ಅಂತ ಸ್ವಲ್ಪ ದುಡ್ಡನ್ನು ನನಗೆ ಕೊಟ್ಟಿದ್ದರು, ನಿನಗೆ ಇರಲಿ ಖರ್ಚಕ್ಕೆ ಅಂತ. ನಾನು ಯೂಸ್ ಮಾಡದೆ ಹಾಗೇ ಇಟ್ಕೊಳ್ತಿದ್ದೆ. ಏನಾದರೂ ಬೇಕು ಅಂತ ಹೇಳಿದರೆ ಇಬ್ಬರು ಜೊತೆಗೆ ಹೋಗ್ತೀವಲ್ವ, ಅವ್ರ ಪಾಕೆಟಿಂದನೇ ತೆಗಿಯೋದು. ಒಂದೊಂದೇ ಆಗಿ ತೆಗಿತಾ ಇದ್ದಾರೆ ಇವರು, 10 ರೂಪಾಯಿ 20 ರೂಪಾಯಿ ಅಂತ.
ಚೇಂಜ್ ಇಲ್ಲದಿದ್ರೆ ಏನು ಮಾಡಬೇಕು?
ಅವ್ರು ಕೊಟ್ಟದ್ದೇ ನನಗೆ 200 ರುಪೀಸ್, ರುಪೀಸ್ ಅಲ್ಲ ದಿರಾಮ್. ಇವಾಗ ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಲಿ.
ಎಸ್, ಪುಲಾವ್.
ಹಾಂ, ಇವತ್ತು ಅಡುಗೆ ಪುಲಾವ್ ಮಾಡ್ತೀವಿ. ಹಾಗೆ
ಮತ್ತೇನಿಲ್ಲ.
ಮತ್ತೇನಿಲ್ಲ, ರಾಯ್ತಾ, ರಾಯ್ತಾ ಅಲ್ಲ ಮೊಸರು ಸಾಕು.
ಸರಿ,
ಪನ್ನೀರೆಲ್ಲ ಹಾಕೊಂಡು ಪುಲಾವ್ ಮಾಡ್ತೀನಿ.
ಓಕೆ.
ಕಟ್ಟಿಂಗ್ ಎಲ್ಲ ಮುಗೀತು. ಅವರು ಚೆನ್ನಾಗಿ ಮೂವಿ ನೋಡ್ಕೊಳ್ತಾ ಇದ್ರು, ನಾನು ಕೂಡ ಡಿಸ್ಟರ್ಬ್ ಮಾಡಿಲ್ಲ, ಇರಲಿ ಅಂತ. ಹಾಗೆ
ನಮ್ಮ ಫ್ಲ್ಯಾಗ್ ಕಲರ್ ಇದ್ದಂಗೆ ಇದೆಯಲ್ಲ, ಕೇಸರಿ ಬಿಳಿ ಹಸಿರು.
ಏನ ಹೌದು, ಇದು carrot, chilli, green peas, potato, paneer, mint, ಹಾಗೆ ಏನಿದು ಸ್ಪ್ರಿಂಗ್ ಆನಿಯನ್, ಹಾಗೆ ಆನಿಯನ್ಸ್ ಇಷ್ಟೆಲ್ಲ ಇದೆ.
ಸೂಪರ್ ಆಗಿದೆ ಇದು ಕಟಿಂಗ್, ನಂಗೆ ತುಂಬ ಇಷ್ಟ ಆಯಿತು.
ಹೌದು, ಹಾಗೆ ಒಂದೊಂದ್ಸಲ ನಾನು ಮಾತಾಡುವಾಗ ಏನಂತಾರೆ, ಕನ್ನಡದಲ್ಲಿ ಜಾಸ್ತಿ ಏನಂತಾರೆ ಹಿಂದಿ ಇಂಗ್ಲೀಷ್ ವರ್ಡ್ ಯೂಸ್ ಆಗತ್ತೆ. ಸಾರಿ, ಏನಂತ ಹೇಳ್ಬೋದು, ನಾನು ಮಾತಾಡೋದೇ ಹಾಗೆ. ಇವನ್ ಕೊಂಕಣಿಯಲ್ಲಿ ಕೂಡ ಮಾತಾಡುವಾಗ ನಾನು ಹಾಗೇನೆ ಮಾತಾಡೋದು. ನನ್ನ ಜೊತೆ ಇದ್ದು ಅಥವಾ ಅವರು ಮೊದಲಿಂದನೂ ಹಾಗಿದ್ರು ಗೊತ್ತಿಲ್ಲ, ಅವರು ಕೂಡ ಸೇಮ್ ಮಾತಾಡ್ತಾರೆ. ಹಾಗಾಗಿ ನಮಗೆ ಅದೇ ಥರ ರೂಢಿಯಾಗಿ ಹೋಗಿದೆ. ಎಷ್ಟು ಟ್ರೈ ಮಾಡ್ತೀವಿ ನಾವು ಕನ್ನಡದಲ್ಲಿ ಫುಲ್ ನೋಡಿ ಬಂದದ್ದು ವರ್ಡ್ ಗೊತ್ತೇ ಆಗಲ್ಲ, ಆದರೂ ಕೂಡ ಬರತ್ತೆ. ಸಾರಿ ಅಷ್ಟೇ ಹೇಳಬಲ್ಲೆ. ಇವಾಗ ಸ್ಟಾರ್ಟ್ ಮಾಡ್ತೀನಿ. ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ, ಒಂದು ಹಾಫ್ ಆನ್ ಅವರ್ ಆಗಿದೆ. ಹಾಗೆ ಅದನ್ನು ನೆನೆಸಿಟ್ಟು ನಂತರ ಇದನ್ನೆಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ದೆ. ಸ್ಪ್ರಿಂಗ್ ಆನಿಯನ್ ಹಾಗೆ ಮಿಂಟ್ ಹಾಕ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ. ಇದು ತಂದು ತುಂಬಾ ತಂದಿದ್ವಿ, ತುಂಬ ವೇಸ್ಟ್ ಮಾಡಿ ನಾನು ಒಗ್ದಿದ್ದೀನಿ. Because soup ಮಾಡಲಿಕ್ಕೋಸ್ಕರ ಅಂತ ತಂದದ್ದಾಗಿತ್ತು, ವೇಸ್ಟ್ ಆಗ್ತಾ ಇದೆ. ಒಂದು ವಾರ ಆಗಿದ್ರು ಕೂಡ ಇನ್ನೂ ತನಕ ಸೂಪ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲೇ ಹಾಕ್ತೀನಿ. ಮಿಂಟ್ ತುಂಬಾ ಇದೆ ಮನೆಯಲ್ಲಿ, ಅದಕ್ಕೋಸ್ಕರ ಇದನ್ನು ಕೂಡ ಹಾಕ್ತೀನಿ. ಇವೆಲ್ಲ ಹಾಕ್ತಾರಂತ ಗೊತ್ತುಂಟು, ಬಟ್ ಇದು ಎರಡು ಗೊತ್ತಿಲ್ಲ. ನನ್ನ ಟ್ರೈ ನೋಡೋಣ ಏನಾಗತ್ತೆ ಅಂತ.
ಇವತ್ತಿನ ಪುಲಾವ್ ಸೂಪರ್ ಆಗತ್ತೆ ಅಂತ ನಾನು ಭಾವಿಸ್ತೀನಿ.
ಗೊತ್ತಿಲ್ಲ, ಆಗಿದ್ರೆ ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಆಗಿಲ್ಲ ಅಂದ್ರೂ ಕೂಡ ನಾನು ಹೇಳ್ತೀನಿ.
ಯಾಕೆಂದ್ರೆ ನನಗೆ ಅನಿಸುತ್ತೆ ತುಂಬಾನೇ ಚೆನ್ನಾಗಿ ಆಗತ್ತೆ ಅಂತ.
Because ಇದು ಎರಡು ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಮಾಡ್ತೀನಿ ಇವಾಗ, ನೀವು ಮೂವಿ ನೋಡಿ.
ಓಕೆ.
ವೆಜ್ಜಸ್ ಎಲ್ಲ ಫ್ರೈ ಮಾಡಿಕೊಂಡು ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆ ಪನ್ನೀರ್ ಕೂಡ ಫ್ರೈ ಮಾಡಿದೆ.
ವಾವ್, ತುಂಬ ಕಲರ್ಫುಲ್ ಆಗಿದೆ.
ಎಸ್, ಇಲ್ಲ ಹಾಕಿಲ್ಲ, ಹಾಕಲ್ಲ ಕೂಡ.
ಟರ್ಮರಿಕ್ ಹಾಕಿದ್ಯಾ ಇದಕ್ಕೆ? ಆಗಲ್ಲ.
ಹಾಂ ಹಾಂ, ಇದು ವೆಜ್ ಕಲರೇ ಬಿಟ್ಕೊಳ್ಳುತ್ತೆ, ಫ್ಲ್ಯಾಗ್ ಕಲರ್ ಥರ ಕಾಣಿಸುತ್ತಲ್ಲ.
ಹಾಂ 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 ಹಾಂ. ಹೌದು, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ.
ಹೌದು, ಕೇಸರಿ, ಬಿಳಿ, ಹಸಿರು ಬರತ್ತೆ ಇವಾಗ ಒಂದು 4 ತಿಂಗಳಲ್ಲಿ celebration.
ಹಾಂ ಹಾಂ. August 15 Independence Day.
ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಬೇಕು. ಪನ್ನೀರ್ ಕೂಡ ಹಾಕೊಳ್ತೀನಿ ಫ್ರೈ ಮಾಡಿದಂತಹ ಪನ್ನೀರ್. ಇವೆಲ್ಲ ಆದ ನಂತರ ಒಂದಿಷ್ಟು ಪಾತ್ರೆ ತೊಳಿಲಿಕ್ಕಿದೆ.
ನನಗೆ ರಜೆ ಇವತ್ತು.
ಏನು ಕೂಡ ಕೆಲಸ ಮಾಡ್ತಾ ಇಲ್ಲ, ಪಾತ್ರೆ ವಾಶ್ ಮಾಡ್ತಾ ಇದ್ದೆ. ಆವಾಗಲೇ ಹೇಳಿದ್ರು ರಾಗಿ ಗಂಜಿ ಹೇಳ್ತಾರೆ ಇದಕ್ಕೆ, ರಾಗಿ ಗಂಜಿ ಮಾಡೆ ಅಂತ.
ಹಾಂ, ಹಾಗೆ ಅಂಬಲಿ ಕೂಡ ಹೇಳ್ತೀವಿ ನಾವು.
ಅದನ್ನೇ ಮಾಡ್ತಾ ಇದ್ದೀನಿ. 2 ಸ್ಪೂನ್ ಹಾಕ್ತೀನಿ ತಣ್ಣ ನೀರಲ್ಲಿ. ಹಾಗೆ ಬಿಸಿ ನೀರು ಇಲ್ಲಿ ಬಾಯ್ಲ್ ಆಗ್ತಾ ಇದೆ, ಬಾಯ್ಲ್ ಆಯಿತು ನೋಡಿ. ಉಪ್ಪು ಹಾಕ್ಲಿಕ್ಕಿದೆ. ನಂತರ ಇದನ್ನು ಹಾಕ್ಕೊಂಡು ಮಿಕ್ಸಿಂಗ್ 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 ಮಾಡಿದರೆ ಇವೆಲ್ಲ
ಹೆಲ್ದಿ.
ಹೆಲ್ದಿ ಕೂಡ ಹೌದು, ಹಾಗೆ ಜೀವಕ್ಕೆ ತಂಪಲ್ಲ.
ಹೌದು.
ಊರು ಸೈಡಲ್ಲೆಲ್ಲ ಕುಡಿತಾರೆ. ಇಲ್ಲೂ ಕೂಡ ಇವಾಗ ಸೆಕೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ನಾವು ಕುಡಿತಾ ಇದ್ದೀವಿ. ಏಪ್ರಿಲ್ ಮೇ ತಿಂಗಳಲ್ಲಿ ಊರಲ್ಲಂತೂ ಎಲ್ಲರೂ ತಿಂತಾರೆ. ನಮ್ಮ ಮನೆಯಲ್ಲೂ ಕೂಡ ಹಾಗೆ, ತಾಯಿ ಮನೆಯಲ್ಲಿ ಹಾಗೆ, ನಮ್ಮ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಅತ್ತೆ ಮಾತ್ರ ಕುಡಿಯೋದು, ನಾವು ಕುಡಿಯೋದು.
ಹ್ಮ್ ಹ್ಮ್
ಅತ್ತೆ ಮಾಡೋ ರೀತಿನೇ ಬೇರೆ, ನನಗೆ ಇಷ್ಟ ಆಗಲ್ಲ ಅಷ್ಟು. ಹಾಗೆ ಇದು ನಾರ್ಮಲ್,
ಹ್ಮ್.
ಅವರಿಗೆ ಈ ಥರ ಇಷ್ಟ ಆಗಲ್ಲ, ಹಾಗಾಗಿ ಅವರಿಗೆ ಹೇಗೆ ಬೇಕೋ ಅವರು ಹಾಗೆ ಮಾಡ್ಕೊಂಡು ಉಪ್ಪು ಹಾಕೊಳ್ಬೇಕು. ನೋಡಿ ಬಾಯ್ಲ್ ಆಗ್ತಾ ಇದೆ ನೀರು. ಇವಾಗ ಇದನ್ನು ಹಾಕ್ತೀನಿ. ಎಷ್ಟು ಬೇಗ ಗಟ್ಟಿ ಆಗತ್ತೆ ಅಂತ ಇಲ್ಲ ಇದು. ಊರಲ್ಲಿ ತುಂಬ ಅಂದರೆ ತುಂಬಾ ಸೆಕೆ ಸ್ಟಾರ್ಟ್ ಆಗಿದೆ ಅಂತೆ. ಎಷ್ಟು ಬೇಕು ಅಷ್ಟು ನೀರನ್ನು ಕುಡೀರಿ. ಹಾಗೆ ಫ್ರೂಟ್ಸ್, ವಾಟರ್ ಮಿಲನ್, ಪಪಾಯ, ಆರೆಂಜಸ್, ನೀರ ಅಂಶ ಇರತ್ತಲ್ವ, ಆ ಥರ ತಿನ್ನಿ. ಹಾಗೆ ಇದು ಕೂಡ ತುಂಬ ಒಳ್ಳೆಯದು.
ಹಾಗೆ ಇದು ಕೂಡ ಒಳ್ಳೆಯದು.
ನಾವು ಇದು ಮಾಡಬೇಕು, ರಾಗಿ ನೀರು ಇದೆ ನಮ್ಮ ಹತ್ರ, ರಾಗಿ ಸೀಡ್ಸ್.
ಹ್ಮ್. ಹೌದು. ಹ್ಮ್.
ಇವತ್ತೇ ಬೆಳಗ್ಗೆ ನಾನು ಮಾಡಬೇಕು ಅಂತ ತಿಳ್ಕೊಂಡಿದ್ದೆ.
ಎದ್ದಿದ್ದೆ 11 ಗಂಟೆಗೆ. ಎದ್ದಿದ್ದೆ 11 ಗಂಟೆಗೆ.
ಅಂಬ್ಲಿ ಏನಿದೆ ರೆಡಿ ಆಯಿತು. ಅದು ಒಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಇವಾಗ ಫ್ರೂಟ್ಸನ್ನು ತಿಂತಾ ಇದ್ದೀನಿ. ನಿಮಗೆ ಹೇಳಿದಾಗೆ ಇದು ಗಟ್ಟಿ ಫ್ರೂಟು.
ಇದು ತುಂಬಾನೇ ತರುವಾಗ ನಾವು ಗ್ರೀನ್ ಇತ್ತಲ್ಲ, ಇವಾಗ ಒಂಥರ ಎಲ್ಲೋ ಆಗಿದೆ, ಬಟ್ ಗಟ್ಟಿನೇ ಇದೆ.
ಹಾಂ, ತುಂಬ ದಿನ ಆಯ್ತಲ್ಲ ತಂದು, ನಾವು ತಿನ್ನಲೇ ಇಲ್ಲ.
ತಂದು ತುಂಬ ಫ್ರೂಟ್ಸ್ ಎಲ್ಲ ಇದ್ದಾಗ ತಿನ್ಲಿಕ್ಕೆ ಮನಸ್ಸು ಬರಲ್ಲ ನಿಜವಾಗ್ಲೂ. ಇವಾಗ ಖಾಲಿ ಮಾಡ್ಬೇಕಂತ ತಿಂತಾ ಇದ್ದೀನಿ ಟೈಮ್ ತಗೊಂಡು. ಬೇಕಾ ನಿಮಗೆ?
ಬೇಡ.
ಅವರು ಡೈಲಿ ತಿಂತಾರೆ. ಟಿಫಿನ್ ಮಾಡುವಾಗ, ಟಿಫಿನ್ ಪ್ಯಾಕ್ ಮಾಡುವಾಗ ಒಂದು 2-3 ಫ್ರೂಟ್ಸನ್ನು ಹಾಕ್ತೀನಿ. ಅವರು ಡೈಲಿ ತಿಂದಾಗೆ ತಿಂತಾರೆ ಅಲ್ಲ, ರಜೆ ಇದ್ದಾಗ ಮಾತ್ರ ಅವ್ರು ತಿನ್ನಲ್ಲ. ಇಲ್ಲಿ ಲೇಜಿ ತಿನ್ನಲಿಕ್ಕೆ, ಅಲ್ಲಿ ತಿಂತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಲರ್ಫುಲ್ಲಾಗಿ. ನೀವು ಹೇಳ್ತಾ ಇದ್ರಲ್ಲ ಹಳದಿ ಹಿಟ್ಟು ಹಾಕ್ಬೇಕಂತ,
ಹಾಂ, ನಾನು ಕೇಳಿದ್ದು ನಾನು ಅಷ್ಟೇ. ವಾವ್, ಸೂಪರಾಗಿ ಬಂದಿದೆ.
ವೆಜ್ಜೇ ಕಲರ್ ಇದು.
ಹ್ಞೂ.
ಸೂಪರಾಗಿ ಬಂದಿದೆ. ಟೇಸ್ಟ್ ನೋಡಬೇಕು ಯಾವ ಥರ ಆಗಿದೆ ಅಂತ. ಇದ್ರ ಜೊತೆ ಮೊಸರು.
ಪನ್ನೀರ್ ಪನ್ನೀರ್ ಪನ್ನೀರ್.
ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ಲ.
ಹ್ಞೂ.
ಹಾಗೆ ರಾಗಿ ಗಂಜಿ, ಹಾಗೆ ಚಿಕನ್.
ಅಂಬ್ಲಿ. ಇದು ನನಗೆ, ಇದು ನಂದು.
ನಂತರ ಮೊಸರಿಂದ ತಿಂತೀನಿ, ಸ್ಪೂನ್ ತಂದಿಲ್ಲ, ಇದು ಹೀಗೆ ಡ್ರಿಂಕ್ ಕುಡಿಲಿಕ್ಕೆ. ಇವತ್ತು ವೆಜ್ ತಿನ್ನುವ ವೆಜ್ ತಿನ್ನುವ ನಾವು ಅಂತ ಹೇಳ್ತಾ ಇದ್ರು. ಇವ್ರದ್ದೆಲ್ಲ ಡವ್. ನಂತರ ಫ್ರಿಜ್ಜಲ್ಲಿ ಚಿಕನ್ ಇತ್ತು, ಅದೇ ನಂಗೆ ಬಿಸಿ ಮಾಡಿಕೊಡು, ಅದ್ರ ಜೊತೆ ತಿಂತೀನಿ ಅಂತ ಹೇಳಿದ್ರು. ಅವ್ರು ಮಾತ್ರ ತಿಂತಾರೆ, ನಾನು ತಿನ್ನಲ್ಲ. ಹಾಗೆ ಊಟವನ್ನು ಮಾಡ್ತೀವಿ ನಾವು. ಈ ವ್ಲಾಗು ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. Taste ನೋಡ್ತೀನಿ, ಸೂಪರಾಗಿ ಬಂದಿದೆ ಮಾತ್ರ.
ಹ್ಞೂ. ನಾನು ಬ್ಯಾಟಿಂಗ್ ಮಾಡ್ತೀನಿ ಹಾಗಿದ್ರೆ. ಬಾಯ್ ಬಾಯ್.
ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ವಾವ್, ಹೀಗೆ ತಿನ್ನಬೇಕು ಬಹುದು, ಮೊಸರು ಬೇಕಂತ ಇಲ್ಲ.
ಓಕೆ, bye.
ನಿಮಗೆ ಮೊಸರು ಬೇಕಾದ್ರೆ ಸ್ಪೂನ್ ತೊಗೊಂಡು ಬನ್ನಿ.
ಓಕೆ.
ತುಂಬಾ ಸ್ಯಾಡ್ ನ್ಯೂಸ್, ನೇಲೆ ಕಟ್ಟಾಯಿತು. ನೋಡಿ ಎಷ್ಟು ಉದ್ದ ಕಟ್ಟಾಗಿದೆ. ಉಫ್, ಈ ಥರ ಇತ್ತು, ಕಟ್ಟಾಯಿತು ಇಷ್ಟು. ಮೊದಲು ಇಲ್ಲಿ ಕಟ್ ಮಾಡೋದದು ಆದದ್ದು ಇದು ಇವಾಗ ಮತ್ತೆ ಕಟ್ ಮಾಡಲಿಕ್ಕಿದೆ ಇಷ್ಟು. ನೇಲ್ ಕಟ್ರಿಂದ ಕಟ್ ಮಾಡಿದ್ದೀನಿ. ಇದು ಮತ್ತೆ ಕಟ್ ಮಾಡಲ್ಲ ನಾನು, ಇರಲಿ, ಫೇಲ್ ಆಗಿದ್ರು ನೋ ಪ್ರಾಬ್ಲಮ್. ಮತ್ತೆ ಯಾವುದಾದ್ರೂ ಇದರಲ್ಲಿಂದ ಕಟ್ಟಾಗಿದ್ರೆ ಎಲ್ಲವೂ ಕಟ್ ಮಾಡಿಬಿಡ್ತೀನಿ ಸಿಟ್ಟಿಂದ.